ಏನಾಗಲ್ಲ. ಅದಕ್ಕೆ ಭಕ್ತಿಕ್ಕಿಂತ ಭಕ್ತಿಯಿಂದ ಅಸಾಧ್ಯವಲ್ಲ, ಭಕ್ತಿ ಒಂದು ದೊಡ್ಡ ಶಕ್ತಿ ಇದೆ. ಅದಕ್ಕೆ ಬಸವಣ್ಣ ಭಕ್ತಿನ ಆರಿಸ್ಕೊಂಡ. ಅದಕ್ಕೆ ಭಕ್ತಿಯ ದೊಡ್ಡ ಶಕ್ತಿ ಐತಿ. ಮತ್ತು ಶರಣ ಬಸಪ್ಪ ಎಂದೂ ಯಾಕೆ ಅದಕ್ಕೆ ಸೊಕ್ಕ ಮಾಡಲಿಲ್ಲ ಶರಣ ಬಸಪ್ಪ? ಅದಕ್ಕೆ ನಂಬಿಕೆ ದೊರೆ ಓ ಎಂದು ನೆನೆಸಿವನು. ಹೀಗೆ ರೀತಿ ಮಾಡಿದ. ಅದಕ್ಕೆ ಎಲ್ಲ ನಮ್ಮ ಬಂದು ವಿಶ್ವಾಸ ಭಾಳ ದೊಡ್ಡದು. ಒಬ್ಬ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಭಾಳ ಹುಷಾರಿರ್ತಾರೆ. ಒಬ್ಬ ಹೆಣ್ಮಗಳಿಗೆ ಮದುವೆಯಾಗಿ 20 ವರ್ಷ ಆಗಿತ್ತು, ಮಕ್ಕಳಾಗಿದ್ದಿಲ್ಲ ಆಕೆಗೆ. 20 ವರ್ಷ ಮಕ್ಕಳಾಗಿದ್ದಿಲ್ಲ ಆಕೆಗೆ. ಅಲ್ಲಿ ಹೋಗಿ ಆ ದೇವ್ರಿಗೆ ಹೋದ, ಇದು 22 ದೇವ್ರಿಗೆ ಕಡೆ ಹನುಮಪ್ಪ ಗುಡಿ ಬಂದಕ್ಕೆ. ಆ ದೇವ್ರಿಗೆ ಹೋದ, ಈ ದೇವ್ರಿಗೆ 22, ಯಾಕೆ ಒಂದೇ ದೇವ್ರ ಬಗ್ಗೆ ಹೆಣ್ಮಕ್ಳಿಗೆ ಒಂದೇ ದೇವ್ರ ಬಗ್ಗೆ ವಿಶ್ವಾಸ ಇರೋದಿಲ್ಲ. ಹೆಣ್ಮಕ್ಳಿಗೆ ಒಂದೇ ದೇವ್ರ ಬಗ್ಗೆ ವಿಶ್ವಾಸ ಇರೋದಿಲ್ಲ. ಅವಕ್ಕೆ ಊರಾಗ ಎಷ್ಟು ದೇವ್ರು ಎಲ್ಲ ದೇವ್ರು ಹೋಗ್ತಾರೆ, ಒಂದು ದೇವ್ರು ಬಿಡುದಿಲ್ಲ ಅವರು. ಎಲ್ಲ ಇದ್ರ ಕಡೆ ಹನುಮಪ್ಪ ಗುಡಿ ಬಂದಾಕೆ. ಮದುವೆಯಾಗಿ 20 ವರ್ಷ ಆಗಿತ್ತು. ಅಮ್ಮ ಹನುಮಪ್ಪ ಗುಡಿ ಬಂದ ಒಂದು, ಯಪ್ಪ ಹನುಮಪ್ಪ, ಎಲ್ಲ ಕಡೆ ಹೋಗಿ ಬಂದೆ, ಯಾರನ್ನ ಹಚ್ಕೊಳ್ಳೇ ನಾನು ಯಾರು. ಅದಕ್ಕೆ ನನಗೆ ಮದುವೆಯಾಗಿ 20 ವರ್ಷ ಆಗೈತಿ, ನೀನೊಂದು ಗಂಟು ಕೊಟ್ಟೆ ಅಂದ್ರೆ ಕಣ್ಬಟ್ಟು ಪಾರಿ ಮೆಚ್ಚಿ ಕೊಡ್ತೇನೆ ಅಂತ. ಏನು ದೊಡ್ಡ ಕೊಡ್ತಿದ್ದ ಇಲ್ಲೇ ದೇವಗಂತ 1 ರೂಪಾಯಿ ಕೊಟ್ಟರು ಕೊಡ್ತಾರೆ ಕಣ್ಬಟ್ಟು ಪಾರಿ ಮಿಸಿ. ಯಪ್ಪ ಇಷ್ಟು ಆಯ್ತು ನೋಡಿ ಹನುಮಪ್ಪ, ನೀನು ಕಣ್ಬಟ್ಟು ಕ್ವಾರಿ ಕೊಡ್ತೇನೆ ಕೇಳ್ಕೊಂಡೆ. ಹನುಮಪ್ಪ ಭಾಳ ಕೇಳ್ತಾ ಅಂತಕೊಂಡು ಹನುಮಪ್ಪ ಪಳಕ್ ಅಂತ ತಥಾಸ್ತು ಒಂದು ಆಶೀರ್ವಾದ ಮಾಡಿಬಿಟ್ಟು ಹನುಮಪ್ಪ. ಆಕೆಗೆ 20 ವರ್ಷ ಮದುವೆ ಆಗಿ ಮಕ್ಕಳಾಗಿದ್ದಿಲ್ಲ. ಹನುಮಪ್ಪನ ಆಶೀರ್ವಾದ ಆತು. ವರ್ಷ ತುಂಬ ಗಂಡು ಹರಿದಕ್ಕೆ ಗಂಡು ಹರಿದು 6 ತಿಂಗಳಾತು. 1 ವರ್ಷ, 2 ವರ್ಷ, 3, 4, 5, 10 ವರ್ಷ ಕಣ್ಬಿಟ್ಟು ಕ್ವಾರಿ ಮೆಚ್ಚಿ ಕೊಡಿಸಿದಕ್ಕೆ ಕೊಡಿಸಿದಕ್ಕೆ. ಅದಕ್ಕೆ ಮತ್ತೊಂದು ದಿವಸ ಬರ್ಲ ಯಪ್ಪ ಅಂದ ಹನುಮಪ್ಪ. ಈಕಿ ಮಾರಿ ನೋಡು ಅಂತ ಬಿಡಿ ಹೋಗ್ಬಿಟ್ಟು ಹನುಮಪ್ಪ. ಹನುಮಪ್ಪ ಸಟ್ಟ ಐತಿಲ್ಲ, ಈ ತಗೈತಿಲ್ಲ. ಈಕೆ ಮಾರಿ ನೋಡಿ ಇತ್ತ ಹೋಗ್ಬಿಟ್ಟು ಹನುಮಪ್ಪ. ಹೀಗೈತಿಲ್ಲ ಮಾರಿ. ಚಿಂತೆ ಬಿತ್ತಲ್ಲ ಊರ್ ಮಂದಿಗೆಲ್ಲ, ಹನುಮಪ್ಪ ಸೊಟ್ಟಾಗೈತಿ, ಹನುಮಪ್ಪ ಸೊಟ್ಟಾಗೈತಿ, ಚಿಂತೆ ಬಿತ್ತಲ್ಲ. ಏನ್ ಮಾಡೋದು ಹಂಗಾರ? ನಮ್ಮ ಊರಾಗಿದ್ದೆಲ್ಲ ಮುತ್ತೈದ್ರು ಬಂದು ಹನುಮಪ್ಪಗೆ ಆರತಿ ಬಾಯಿ ಬಿಟ್ರೆ ಸೊಟ್ಟ ಇದ್ ಮಾರಿ ನೆಟ್ಟಗಾಗುತ್ತ ಅಂತೆಲ್ಲ ಡಂಗ್ರ ಹಾಕ್ಸಿದ್ರು. ಊರೆಲ್ಲ ಹೆಣ್ಮಕ್ಳು ಪಾಪ ಮಡಿ ಉಟ್ಕೊಂಡು ಎಲ್ಲ ಬಂದು ಎಲ್ಲ ಬೆಳಗಿದ್ರು. ಏನು ಬೆಳಗಿದ್ರು? ಆರ್ತಿನ 8 ತಿಂಗಳು ಬೆಳಗಿದ್ರೆ ಬೆಳಗಿದ್ರೆ ಆರ್ತಿ. ನೀವು ಹೆಣ್ಮಕ್ಳು, ಹೆಣ್ಮಕ್ಳು ಆರ್ತಿ ಇರಬೇಕು ನಿಮ್ಮ ಹತ್ರ. ಆರ್ತಿ ಯಾವ? ರೀತಿ, ನೀತಿ, ಭೀತಿ, ಖ್ಯಾತಿ, ಸಮೃದ್ಧಿ, ಸಂಪ್ರೀತಿ. ಇವು ಆರು ನಿಮ್ಮ ಹತ್ರ ಇರಬೇಕು. ರೀತಿ, ಹೆಣ್ಮಕ್ಳು ಹೆಂಗ ರೀತಿ, ನೀತಿ, ನೀತಿ ಉತ್ತರ ಇರ್ಬೇಕು. ಖ್ಯಾತಿ ಏನಪ್ಪ ಆ ಯೋಗ್ರ ಪ್ರಸಿದ್ಧ ಹೆಸರು.
ಸಮರತೆ ಬಹಳ ಸಾಮರಸ್ಯ ಮಾಡ್ಬೇಕು. ಸಂಪ್ರೀತಿ, ಎಲ್ಲಾರು ಪ್ರೀತಿಯಿಂದ ಇರ್ಬೇಕು. ಹೀಗೆ ಆರ್ತಿ ನಿಮ್ಮ ಇದ್ದಾಗ ಆರ್ತಿ ಹೇಳಕ್ಕೆ ಯೋಗ್ಯ ನೀವು. ರೀತಿ, ನೀತಿ, ಭೀತಿ, ಖ್ಯಾತಿ, ಸಮೃದ್ಧಿ, ಸಂಪ್ರೀತಿ. ಅದಕ್ಕೆ ಆ ಹೆಣ್ಮಕ್ಳು ಬಂದ ಕೂಡ ಏನು ಮಾಡಿದಂದ್ರೆ, ಹನುಮಪ್ಪ ಸ್ವಾಟ್ಟ ಆಗಿತ್ತು ಬ್ಯಾಗ್ ಎಲ್ಲ ಊರ್ ಮಂದಿ ಎಲ್ಲ ಬೇಗ ಹೋದ್ರು. ಸ್ವಾಟ್ಟ ಇದ್ ಸ್ವಾಟ್ಟ ಇದ್ ನೆಟ್ಟಗೆ ಆಗಲಿಲ್ಲ ಅದು. ಏನಪ್ಪ ಮಾಡೋದು ತಿಳ್ಕೊಂಡು ನಮ್ಮ ಶಾಸ್ತ್ರಿ ಭಾಷೆ ಹಿರಿಯರೆಲ್ಲ ಕೊಡ್ಕೊಂಡು ಚಿಂತೆ ಮಾಡ್ಕೊಂಡು ಕೂತಿದ್ರೆ ಬಂದ್ಲಕ್ ಬರ್ರಿ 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 ಬಂದ್ಲಕ್ ಬೇಡ್ಕೊಂಡಕ್ಕೆ ಎಂತ ಯಾವ ಊರಿಗೆ ಬೆರಿಕೆ, ಊರಿಗೆ ಬೆರಿಕೆ ಹೇಳುವ ಬರ್ರಿ ಬರ್ರಿ ಬಂದ್ ಯಾರಪ್ಪ ಅಂದ್ಲಕ್ಕೆ. ಹನುಮಪ್ಪ ನಂಜಿ ಬಿಟ್ಟ. ಯಾಕವ ಅಂದ. ನಿನ್ಗೆ ಗೊತ್ತರ ಐತಿಲ್ಲ ಅದು ಹನುಮಪ್ಪಗೆ. ದೇವ್ರಿಗೆ ಬುದ್ಧಿ ಹೇಳುವಂತ ಭಾಳ ಹೋಗ್ತಾರೆ ಜಗತ್ತಿನಾಗ ಈಗ. ನಿನ್ಗೆ ಗೊತ್ತರ ಐತಿ ಏನು ಅಂದ. ಅದು ಹರಕೆ 12, ಹರಕೆ 12 ವರ್ಷ ಅಂತಾರ. ಗೊತ್ತರ ಐತಿ ನಿನಗಂದ. ದೇವ್ರ ಬುದ್ಧಿ ಹೇಳ್ತಿರ್ತಾರೆ. ಹರಕೆ 12 ನನ್ನ ಮಗ್ಗಿನ ಈಗ 10 ವರ್ಷ, 10 ವರ್ಷ ಹೊರಗೆ ಬದುಕಿತ್ತ ಹೊರಗೆ ಬಿಟ್ಟಂತ. ಏನ ನಡೆದದ ಇನ್ನೇನ್ ನಡೀತದ, ಕೂನ ಸಿಕ್ಕದಂಗಾಗೈತಪ್ಪ ಜಗ ಜನರ ರೀತಿ, ನಮ್ಮ ಜಗ ಜನರ ರೀತಿ ನಡೆದದ ಹೊಂಟದ. ಗೂಳಿಗಿಲ್ಲದೆ ಗಬ್ಬಾಗುವಂತ ಆಕಳ ಬರ್ತಾವ, ನಟನ ಕಂಬಗಳಿಲ್ಲದ ಭಾರಿ ಮನೆಗಳ ಹೇಳ್ತಾವ, ಹೇಳ ಕೇಳದ ಮಕ್ಕಳು ಹುಟ್ಟಿ ಮನೆ ಮಾರಳಿತಾರ. ಏನ ನಡೆದದ ಇನ್ನೇ ನಡೀತದ. ನೀ ದದ್ದಿನ ದದ್ದಿನ ಶುರು ಮಾಡಿದ. ಒಬ್ಬರು ನಾವು ಮಾತಾಡೋ ಹುಚ್ಚ, ಲೋಕ ಯಾವ ಬಾರಿಸಂತ ಅವಾಗ ಹುಚ್ಚ, ಅವು ಬಾರಿನ ಹುಚ್ಚ ಅವಾಗ. ಒಬ್ಬರು ಒಂದು ಹುಚ್ಚ ಜಗತ್ತಿನಾಗ. ಅದಕ್ಕೆ ನಿಜವಾದ ಹುಚ್ಚಿರ್ಬೇಕು ನಮ್ಗೆ. ಸ್ವಾಮಿ ಕೃಪಾ ಪಡ್ಕೋಬೇಕು, ಭಕ್ತಿಗೆ ಹೋಗ್ಬೇಕು, ಎಲ್ಲ ಮಾಡ್ಬೇಕು. ಇವೆಲ್ಲ ಮಾಡಿದ ಮಾತ್ರ ದೇವ್ರ ಕೃಪಾ ನಮಗಾಗುತ್ತೆ. ಶರಣಪ್ಪ ಹಚ್ಚಿದಿ ದಿವಸ ಮಂದಿ ಕುಂತು ನಿದ್ದೆ ಹೊಡ್ಕೊಂಡು ಜೋಲಿ ಹೊಡ್ಕೊಂಡು ಕುತ್ಕೊಂತಾಗ ಮನೆಗೆ ಹೋದ ಅಂದ್ರೆ ಶರಣಪ್ಪ ಆಶೀರ್ವಾದ ಯಾವಾಗಪ್ಪ ನಮ್ಗೆ ಆಗುದಿಲ್ಲ. ಭಕ್ತಿಕ್ಕಿಂತ ಕರುತಿ, ಭಕ್ತಿಯಿಂದ ಸಾಧ್ಯ ಯಾವುದೇ ಜಗತ್ತಿನಾಗ. ಪರಿಶುದ್ಧ ಭಕ್ತಿ ಇತ್ತ ಎಲ್ಲವೂ ಸಾಧ್ಯ ಆಗ್ತದೆ. ಅದಕ್ಕೆ ಕೋಳೂರು ಕೊಡಗುಸು ಕೇಳಿದ ಕತಿನ ಶಾಸ್ತ್ರಿ ಹೇಳ್ತಾನೆ. 7 ವರ್ಷ ಹುಡುಗಿ ಅದು, 7 ವರ್ಷ ಒಂದನೇ ಎರಡನೇ ಓದ್ತಿತ್ತು ಹುಡುಗಿ ಕೋಳೂರು ಕೊಡಗುಸು. ಅದು ಸಂಗೀತ. ಆ ದಿವಸ ಈಶಾ ಗುಡಿ ಹೋಗಿದ್ದ ಯಾರು ಕೋಳು ಕೊಡುವ ತಂದೆ. ಶಿವ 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 ರೊಕ್ಕನ ಬಿಡಿಲ್ಲ ಅದಕ್ಕೆ. ಶಿವ ಶಿವನ ದುಡ್ಡು ಕೊಡ್ಬ ಶಿವ ಶಿವನಕ್ಕ ಟಕ್ ಸುಳ್ಳು ಮಗ ಭಕ್ತ ಟಕ್ ಭಕ್ತವ ಜಳಕ ಮಾಡಿ ಬರೆ ಮೇಲೆ ಮೈ ತುಂಬ ಭಸ್ಮ ಪಡ್ಕೊಂಡು ಕೈಯಾಗ ಎರಡು ಊದಿ ಕಡ್ಡಿ, ಒಂದು ವಾಟದಾಗ ಹಾಲು ಬಂದು ನೀರು ಹಾಕಿ ಬಸವ ಶಿವಪ್ಪ ಬಡ್ದ ಹಾಲು ತೊಗೊಂಡು ಹಾಲು ಹೊಟ್ಟದಾಗ ಹಾಲು ಮತ್ತೆ ಮುಂದೆ ಬಂದು ಉಂಡಿ ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ. ದೇವ್ರು ಎಡಿ ಹೆಂಗೆ ಹೇಳ್ತೀವಿ ನೀವು? ಏ ದೇವ್ರ ಮುಂದೆ ಬಂದು ಉಂಡಿ ಸರಿ ಹಿಂದ್ಕ ಸರಿ ಹಿಂದ್ಕ ಸರಿ ಹಿಂದ್ಕ.
ದೇವ್ರಿಗೆ ಬಗ್ಗೆ ಅರ್ಪಣಾ ಸಮರ್ಪಣಾ ಭಾವ ಬೇಕು. ಹೀಗ ಮಗ ದಿವಸ ಬಂದು ದಬ್ ದಬ್ ಬಂದು ನೀರು ಹಾಕಿದ್ರೆ ಭಸ್ಮ ಚೂರು ಹೇಮ ಕಾಟ್ ಕಾಟ್ ತಾನು ಕುಡಿದು ಹೋಗ್ತಿದ್ದಾವ ಹಾಲ. ಒಂದು ದಿವಸ ಊರಿಗೆ ಹೋಗಿ ಪ್ರಸಂಗ ಬಂತು. ಮಗಳಿಗೆ ಹೇಳ್ದ, ಅದು 7 ವರ್ಷ ಕೂಸು, 7 ವರ್ಷ ಹುಡುಗಿ, ಒಂದನೇ ಎರಡನೇ ಓದ್ತಿದ್ದ. ಏನಮ್ಮ, ನಾ ಊರಿಗೆ ಹೋಗ್ತೀನಿ, ನಾಳೆ ಶಿವಪ್ಪನ ಪೂಜೆ ಮಾಡಿ ಹಾಲು ಕುಡಿಸುವ ಅಂದವ. ಸರಿಯಪ್ಪ ಅಂತ ಹುಡುಗಿರು. ಸರಿ, ಊರಿಗೆ ಹಾದಿವ. ಆ ಹುಡುಗಿ ದಿವಸ ಅವರಪ್ಪ ಸ್ನಾನ ಸ್ನಾನ ಮಾಡಿದ್ರು, ಲಿಂಗ ಪೂಜೆ ಮಾಡಿಕೊಂಡು, ಕೊಲ ನಿಂಗಿತ್ತು ಹುಡುಗಿ. ಲಿಂಗ ಪೂಜೆ ಮಾಡ್ಕೊಂಡು ಎಲ್ಲ ಮಾಡಿಕೊಂಡು ಒಂದು ತಂಬೆ ನೀರು, ಊದಿನಕಡ್ಡಿ, ಒಂದು ಕಾಯಿ, ವಾಟದ ಹಾಲು ತಗೊಂಡು ಈಸಪ್ಪ ಗುಡಿ ಬಂದಾಗ ಬಂದೆಲ್ಲ ಮಾಡಿ ಅವರ ಅಪ್ಪನ ಪೂಜೆ ಮಾಡಿ ನೀರು ಹಾಕಿ ತೊಳೆದು ಭಸ್ಮ ಧರಿಸಿ ಎಲ್ಲ ಮಾಡಿ ನಮಸ್ಕಾರ ಮಾಡಿ ಮುಂದೆ ಹಾಲಿಟ್ಟು, ಕುಡಿಯಪ್ಪ ಶಿವಪ್ಪ, ನಮ್ಮಪ್ಪ ಊರಿಗೆ ಹೋಯ್ನ, ಕುಡಿಯಪ್ಪ ಶಿವಪ್ಪ. ಅವ ಕಲ್ ಶಿವಪ್ಪ ಅಷ್ಟು ಲಘು ಬರ್ತಾನೆ ಕುಡಿಯಾಕ ಅವ ಅಷ್ಟು ಹಗರ ಅವ. ಹಿರಿತಾಕ ಕಾಲ್ ಮ್ಯಾಗ ಸಾವಿರ ತಿಂದ್ರು ಬರೋಗಿಲ್ಲವ. ಅಟ್ಟ ಶಿವಪ್ಪ ಕುಂತು ಈ ಕಡೆ ಈ ಕಡೆ ಈ ಕಡೆ ಕುಂತು ಆ ಕಡೆ ಹೋದ್ಲು. ಕುಡಿಲಿಲ್ಲ ಶಿವಪ್ಪ. ಯಾಕಪ್ಪ ಶಿವಪ್ಪ, ಅದು ದಿವಸ ನಮ್ಮ ಅಪ್ಪ ಕುಡ್ಸೋಕ ನಿನಗೆ, ಇವತ್ತು ಯಾಕೆ ಕುಡಿಲಿಲ್ಲ ಅಂತ ಆಕೆ. ಅವರಪ್ಪಗ ತಾನ ಕುಡಿದಂತ ಗೊತ್ತಿಲ್ಲ ಹುಡುಗಿ. ತಾನ ಕುಡಿದಕ್ಕೆ ಮಗ ದಿವಸ ಆಕೆ ಹುಡುಗಿ ಗೊತ್ತಿಲ್ಲ ಅದು. ಅದು ದಿವಸ ನಮ್ಮ ಅಪ್ಪ ಕುಡ್ಸೋಕ ನಿನಗೆ, ಇವತ್ತು ಯಾಕೆ ಕುಡಿಯುವಲ್ಲಿ ಅಂತ ಕೇಳ್ತಾ ಹುಡುಗಿ ಈಶಪ್ಪನ. ಬೇಕಾದ ಮಾಡಿ, ಬೇಕಾದ ಎಲ್ಲ ಮಾಡಿ ನೋಡಪ್ಪ, ನೀವು ಒಂದು ವೇಳೆ ಕುಡಿದೇ ಇದ್ರೆ ನಮ್ಮಪ್ಪ ದಿವಸ ಕುಡ್ಸೋಕ ನಿನಗೆ, ನೀ ಕುಡಿದೇ ಇದ್ರೆ ನಮ್ಮಪ್ಪ ಬಂದು ಬಡಿತಾನ, ನಮ್ಮಪ್ಪ ಬಂದು ಬಡಿತಾನ, ಕುಡಿಯಪ್ಪ ಶಿವಪ್ಪ ಅಂತ. ಆ ಕಲ್ ಶಿವಪ್ಪ ಬರ್ತಾನ ನಾವು ಬರ್ಲೇ ಬರ್ಲೇ ಇಲ್ಲ. ನೀವು ಒಂದು ವೇಳೆ ಈ ಹಾಲು ಕುಡಿದೇ ಇದ್ರೆ ಠಾಕ್ ಠಾಕ್ ಹಾಕಿದ್ರೆ ಸಾಯ್ತದೆ ಹುಡುಗ. ಬರ್ಲೇ ಇಲ್ಲ. ಕಡೆ ಈಸಪ್ಪ ಠಾಕ್ ಠಾಕ್ ಹಾಕಿ ಸರಿ ಹೊಡೆದು ಅವ್ರು ರೀತಿ ಅಲ್ಲೇ ಆಕೆ ಭಕ್ತಿ ಶಿವಪ್ಪ ಅಲ್ಲೇ ಎದ್ದು ಬಿಟ್ಟಾಗಿದೆ, ಎದ್ದು ಬಿಟ್ಟಾಗಿದೆ. ಕರ್ಮ ಗಟಗಟ ಹಾಲು ಕುಡಿದು ಬಿಟ್ಟ. ಇದು ಭಕ್ತಿ, ಇದು ಪರಿಶುದ್ಧವಾದ ಭಕ್ತಿ ಇದು. ಆ ಕುಡ್ದ ಮನೆಗೆ ಹೋದ್ಲು. ಮರುದಿವಸ ಅವರಪ್ಪನ, ಏನಮ್ಮ ಶಿವಪ್ಪ ಹಾಲು ಕುಡಿಸಿ ಬಂದ? ಕುಡಿಸಿ ಬಂದಪ್ಪ. ಕುಡ್ದ ಕುಡ್ದ ಖಾತೆ ಊರ್ ಖಾತೆ ಮಗ ತಾಸ ದಿವಸ ತಾನ ಕುಡಿದು ಮಗವ, ಅವ್ರಿಗೇನು ಗೊತ್ತು? ಕುಡ್ದ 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 ಖಾತೆ ಆ ಕಲ್ ಶಿವಪ್ಪಲ್ಲ ಹಾಲು ಕುಡ್ ಕೊಂಚ ಹಬ್ಬಕ್ಕಂದ. ಇಲ್ಲಪ್ಪ ಕುಡ್ದ. ಸಿಟ್ಟು ಬಂತ ಮಗ ದಿವಸ ತಾನ ಕುಡ್ದು ಹೋಗಿದ್ದಾವ. ಆ ಹುಡುಗಿ ದುಡ್ಡು ದರ್ದರ ಅಂತ ಹೇಳ್ಕೊಂಬಂತ ಈಸಪ್ಪನ ಗುಡಿ ಯಾಕೋ ಮತ್ತೆ ಕುಡ್ದು ನಾನು ಕುಡ್ ಸಾಲ ಅಂದ. ಕುಡ್ಸ ಅಂದ್ರಿಗೆ ಅಂದ. ಅದು ಏನು ಸಣ್ಣ ಪಾಪ ಹಂಚ್ಕೊಂಡು, ಯಪ್ಪ ಶಿವಪ್ಪ ನೀನು ಕುಡಿದು ಹಾಕಿ ಕುಡಿಯಪ್ಪ, ಶಿವಪ್ಪ ಕುಡಿಯಪ್ಪ, ನೀನು ಕುಡಿ ಹಾಕಿ ಕುಡಿಯಪ್ಪ ಕುಡಿಯಪ್ಪ, ಬೇಕಾದ ಕೇಳ್ಕೊಂತು. ಅಷ್ಟು ನಾವು ಬರೋನು ಶಿವಪ್ಪ ಬರಲೇ. ಕಡೆಗೆ ಸಿಟ್ಟು ಬಂತಾವ. ಸುಳ್ಳು ನಾನು ಏನಪ್ಪ ಸುಳ್ಳು ಹತ್ತು ಆ ಕತ್ತು ಕತ್ತರಿಸ್ಕೊಂಡ್ಬಿಟ್ಟ ಹುಡುಗಿನ. ಶಿವಪ್ಪ ಅಲ್ಲೇ ತಂದು ಒಳಗೆ ಕರ್ಕೊಂಡ್ಬಿಟ್ಟ ಆಗಿನ ಹುಡುಗಿನ, ಆಗಿಂದ ಒಳಗೆ ಕರ್ಕೊಂಡ್ಬಿಟ್ಟ ಹುಡುಗಿನ. ಅದಕ್ಕೆ ಭಕ್ತಿಕ್ಕಿಂತ ಭಕ್ತಿಯಿಂದ ಅಸಾಧ್ಯವಾದ ಯಾವುದೆಲ್ಲ ಇಲ್ಲ. ಅದಕ್ಕೆ ದೊಡ್ಡವ್ರ ಜೀವನದೊಳಗ ಪವಾಡಗಳು ಮಾತ್ರ, ಪವಾಡ ಅಲ್ಲ ಅಲ್ಲವು ದೊಡ್ಡ ಅಕಸ್ಮಾತ್ ನಡೆಯುವಂಥ ಘಟನೆಗಳು ಪವಾಡಗಳು. ಶರಣ ಕೊನೆಗೆ ಪವಾಡ ಮಾಡಿ ಅಂತ ಹೇಳ್ತೀವಿ. ಪವಾಡ ಮಾಡಕ್ಕೆ ಹೋಗಿಲ್ಲ ಅವು ತಾವಾಗಿ ಅವಸು. ಶರಣ ಪವಾಡ ತಾವಾಗಿ ಅವಸು. ಕಣ್ಣು ಕಣ್ಣು ಕೊಟ್ಟ, ಅದನ್ನ ಮಾಡಿದ ರಾಜಶೇಖರ್ ಕಣ್ಣು ಕೊಟ್ಟ, ಈ ಕಡೆ ಮತ್ತೆ 28 ಪುರಾಣ ಹೇಳ್ತಾರೆ ಹಂಗ. ಆದ್ರೆ ಎಲ್ಲ ತಾನಂದ್ರು ಏನ್ ಪವಾಡ ಮಾಡಕ್ಕೆ ಹೋಗಿಲ್ಲ ಅವರು. ಪವಾಡ ಮಾಡ ಆ ಕೊಪ್ಪಳ ಗವಿಸಿದ್ದ ಸಣ್ಣ ಹುಡುಗಿದ್ದವ, ಸಣ್ಣ ಹುಡುಗ ಬರ್ತಿದ್ದ ಒಂದ್ ಕಡೆ ಒಂದು ಮನೆಗೆ ಒಂದು ಆಕಳ ಸಾಕಿದ್ರು. ಅದು ದೊಡ್ಡದಾಗಿ ಇದಾಗಿ ಕಟ್ಟಿ ಎಲ್ಲ ಇನ್ನೊಂದು ವಾರ ಬಂದು ಈತಿತ್ತು. ಚಟ್ಪಟ ಅಂತ ಒದ್ದಾಡಿ ಸತ್ತು ಹೋಗ್ಬಿಟ್ಟು ಆಕಳ. ಮನೆಯಿಂದ ಮನೆಯವರು ಪಾಪ ಮಕ್ಕಳು ಸತ್ ಆಕಳ ಹಾಕತ್ತಿದ್ರು. ಹೊಂಟಿದ್ದ ಗೌಸಿದ್ದ ಹೊಂಟಿದ್ದ, ನೋಡಿದ, ಜಪ ಮಾಡಿ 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 ಹಸ್ತ ಸಿದ್ಧಿಯಾಗಿತ್ತು. ನೋಡಿದ, ದುಃಖ ದುಮ್ಮಾನಗಳನ್ನು ನೋಡಿದ. ನೋಡಿ ಬಸವ ಜಪ ಮಾಡಿ ಜಪ ಮಾಡಿ ಆ ಸತ್ತ ಆಕಳ ಮೈ ತುಂಬ ಧರಿಸ್ಬಿಟ್ಟ. ಧರಿಸಿದ, ಕೈ ಇಟ್ಟ, ಪಟಕ್ ಎದ್ದು ಬಿಡ್ತಾ. ಸತ್ತ ಆಗ ಎದ್ದು ಬಿಡ್ತಾ, ಎದ್ದು ಬಿಡ್ತಾ. ಆ ಹುಡುಗ ತಂಜಾವೂರಿ ಸ್ವಾಮಿ ಇದ್ದಿದ್ದು, ತಂಜಾವೂರಿ ಸ್ವಾಮಿ ಒಬ್ಬ ಲಟ್ಪಟ್ ತಂಜಾವೂರಿ ಸ್ವಾಮಿ ಮಗ ಅಂತವ. ಅವನ ಶಿಷ್ಯ ನೋಡಿದ, ಹೋದ, ಏನ್ರಿ ಆ ಗುರುಗಳ, ಆ ಹುಡುಗ ಅಂದ ಸತ್ತ ಆಕಳ ಬದುಕಿಬಿಟ್ಟವ, ನೀವು ಪಾವಡ ಮಾಡ್ರಿ ಪಾವಡ ಅಂದ. ಹೆಂಗ್ರಿ ಮಾಡ್ಕೊಂಡು ಪಾವಡ ಪಾವಡ ಮಾಡ್ರಿ ಅಂತವ. ಅವ ಅಂದ ತಂಜಾವೂರು, ಏ ದಡ್ಡ, ಸತ್ತ ಆಕಳ ಬದುಕಿಸೋದು, ಸತ್ತವ್ರು ಬದುಕಿಸು, ಸಣ್ಣ ಹುಡುಗ ಕೆಲಸ ಮಾಡ, ಸಣ್ಣ ಹುಡುಗ ಕೆಲಸ ಅಂದವ. ಸತ್ತವ್ರು ಬದುಕಿಸೋದು, ಸತ್ತ ಆಕಳ ಬದುಕಿಸು, ಸಣ್ಣ ಹುಡುಗ ಕೆಲಸ ಅದು, ಸಣ್ಣ ಹುಡುಗ ಕೆಲಸ. ಗೌಸ ಸಣ್ಣ ಹುಡುಗ ಅವನ ಕೆಲಸ. ಮೊನ್ನೆ ನನ್ನ ಪವಾಡ, ನನ್ನ ಪವಾಡ, ನನ್ನ ಪವಾಡ ನೋಡಿದಿಲ್ಲ, ಎಂಥ ಪವಾಡ ನನ್ನ ಪವಾಡ ನೋಡಿದಿಲ್ಲ ಏನು? ಒಂದೊಂದು ಕಡ್ಡಿ 350 ಮನೆ ಸುಟ್ಟು, 350 ಮನೆ ಸುಟ್ಟಂತ ಒಂದು ಕಡ್ಡಿಗೆ. ದೊಡ್ಡ ಪವಾಡ ಅಂತ. ಮತ್ತು ಒಂದು ಕಡ್ಡಿ 350 ಮನೆ ಸುಟ್ಟವ್ರು, ದೊಡ್ಡ ಪವಾಡ ನೀವು ಒಂದು. ಎಂಥ ಕಾಲ ಬಂತಪ್ಪ, ದಿಕ್ಕತೇನಿಗಾಯಿತು. ಇಂಥ ಕಾಲದಾಗ ಭಾಳ ಸಂತೋಷ ಮಾರ್ಯ, ಹೊಸ ತೇರು ಮಾಡಿದ್ರಿ, ಭಾಳ ಸಂತೋಷ. ಇಷ್ಟು ವರ್ಷಕ್ಕೆ ತೇರು ಆಗೈತಲ್ಲ ಈ ತೇರು, ಭಾಳ ಸಂತೋಷ ತೇರು. ನಾ ತೇರು ಐತ್ರಿ ಮಾಡ್ತೀರಿ. ಅದಕ್ಕೆ ಈ ತೇರು ಇರುದ್ರಾಗ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಧರ್ಮಕ್ಕೆ ಒಳ್ಳೆ ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು. ಭಾಳ ಸಂತೋಷ. ನಿಲುಗಲ್ ಜನ ಭಾಳ ಭಕ್ತಿಯಿಂದ ಬರ್ತೀರಿ. ವರ್ಷ ಬರ್ತಿರ್ಲಿಲ್ಲ, ಯಾಪಲ್ಲಿಂದ ವರ್ಷ ಬರ್ತಾನೆ, ಯಾಪಲ್ಲಿಂದ ಬಂದಾರ, ಯಾಪಲ್ಲಿಂದ ಹಿರಿಯರು. ಅದಕ್ಕೆ ಭಾಳ ಸಂತೋಷ. ಹೊಸ ತೇರು ಮಾಡ್ಸಿರಿ, ಹೊಸ ಬುದ್ಧಿ, ಹೊಸ ವಿಚಾರ, ಹೊಸ ಭಕ್ತಿ, ಭಕ್ತಿಯೊಳಗೆ ಶಕ್ತಿ ಇರ್ತದ. ಅದಕ್ಕೆ ಎಲ್ಲ ಮಾಡ್ಕೊಂಡು ಹೊಂಟ್ರಿ. ನೀವೇನಕ್ಕೆ ಎಲ್ಲ ಕೊಡ್ತಾನೆ ಶರಣಪ್ಪ. ಭಕ್ತಿ ಪರಿಶುದ್ಧವಾಗಿದ್ರೆ ಕೇಳಿದ್ ಕೊಡ್ತಾನ. ಮತ್ತು ದೂಪ ಆಗಲೇ ನಮ್ಮದೇ ಭಕ್ತಿ ಶುದ್ಧಿ ಅಂತ ಏನು ಕೊಡಂಗಿಲ್ಲ ನಮಗೆಲ್ಲ. ಅದಕ್ಕೆ 12ನೇ ಶತಮಾನದಾಗ ಎಂತೆಂಥವ್ರಾಗಿ ಹೋಗ್ಯಾರ, ಎಂಥ ಶರಣರಾಗಿ ಹೋಗ್ಯಾರ ಮಂತ ಅಲ್ಲ. 12ನೇ ಶತಮಾನ ಅದು ಕೈಲಾಸ ಭೂಲೋಕಕ್ಕೆ ಇತ್ತು. ಕೈಲಾಸ, ಕೈಲಾಸ ಯಾರು ಹೋಗಿ ನೋಡಿಲ್ಲ. 12ನೇ ಶತಮಾನದ ಬಸವಾದ ಕಾಲಕ್ಕೆ ಇದು ಭೂ ಕೈಲಾಸ, ಕೈಲಾಸ ಧರಿಗೆದು ಬಂದಿತ್ತು. ಎಂಥದ್ದು ಮಡಿವಾಳ ಮಾಚಿದೇವ, ಅಂಬಿಗ ಚೌಡಯ್ಯ, ಚನ್ನಬಸವಣ್ಣ, ಪ್ರಭುದೇವರು ಎಂತಿತ್ತವರು. ಈಗ ಒಂದು ವಚನ ಹೇಳಿದ್ರು, ಪ್ರಭುದೇವ್ರ ವಚನ ಇವರು, ಈ ಸ್ವಾಮಿ ವಚನ ಹೇಳಿದ್ರು, ಪ್ರಭುದೇವ್ರ ವಚನ ಒಂದು ಯಾವುದು? ತನುವ ತೋಟ, ಹಂಗಲ್ಲ ಅದು. ತನುವ ತೋಟವ ಮಾಡಿ ಮನಮ ಗುದ್ದಲಿಯ ಮಾಡಿ ಅಗಿದು ಕಳೆದನೆಯ ಭ್ರಾಂತಿ ಬೇರನ ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದನೆಯ ಬ್ರಹ್ಮ ಬೀಜವ. ಅಖಂಡ ಮಂಡಲವೆಂಬ ಭಾವಿ ಪವನ ಮೇರಾಟಾಳ ಸುಷುಮ್ನ ಎಂದು ಉದಕವಾತಿದ್ದಿ ಬಸವಗಳ ಇವರು ಹಸಗಡಿಸೇವೆಂದು ಸಮೇತ ಸೈರಣ ಎಂಬ ಬೇಲಿ ನಿಕ್ಕಿ ಆವಾಗ ತೋಟದ ಜಾಗರವಿದ್ದು ಸಸಿ ಸೆಳೆದ ಕಾರಣ ಗುಹೇಶ್ವರ.
ಎಷ್ಟು ಚಂದ ಐತಿ ವಚನ ಇದು. ಈ ದೇಹಕ್ಕೆ ಸಂಬಂಧಪಟ್ಟಂತ ವಚನ. ಇದ ಒಂದು ತೋಟ, ತನುಮ ತೋಟವ ಮಾಡಿ ಹೊಂಟಿದ ಪ್ರಭುದೇವರು ಕಲ್ಯಾಣ ಕೊಟ್ಟಿದ್ದ, ಹೊಂಟಿದ್ದ ದಾರಿ ಗೊಗ್ಗ ಅಂತ ಒಬ್ಬ ಶರಣ. ಆ ಹಣ್ಣು ಏನು 28 ನಮೂನೆ ಹೆಚ್ಚಿನ ತೋಟದಾಗ ಹಚ್ಚೆಲ್ಲ ಮಾಡಿ ಮಹಾತ್ಮಂತ ಕರ್ಕೊಂಡು ಕೂರ್ಸೆಲ್ಲ ತೋಟ ತುಂಬ ಅಡ್ಡಾಡಿ ತೋರ್ಸೋ ಒಂದು ತಾಸು ಬಿಟ್ಟೆ. ಹತ್ತಾರು ಎಕರೆ ಇತ್ತ ತೋರ್ಸೋ ಬಂದು ಎಲ್ಲ ಮಾಡಿ ಕುಂತ, ಹೇಗಿದಪ್ಪ ತೋಟ ಅಂತ ಕೇಳಿದ ಅವ್ರು ಗೊಗ್ಗಯ್ಯ. ನಿನ್ ತೋಟ ಉಪಯೋಗ ಕೆಲ್ಸಕ್ಕೆ ಬಾರ ತೋಟ ಅಂದ ಪ್ರಭುದೇವರು. ನಿನ್ ತೋಟ ಉಪಯೋಗ ಕೆಲ್ಸಕ್ಕೆ ಬಾರ ತೋಟ ಅಂದ. ನಾನ್ ತೋಟ ಹೇಗಿತ್ತು ಅಂತ ಈ ವಚನ ಅಂದ. ಈಗ ಐತದ ನಾನ್ ತೋಟ ತನುವ ತೋಟವ ಮಾಡಿ ಮನವ ಗುದ್ದಲೆ ಮಾಡಿ ಐದು ಕಳೆದನೆಯ ಭ್ರಾಂತಿ ಬೇರನ ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದನೆಯ ಬ್ರಹ್ಮ ಬೀಜವ. ಅಖಂಡ ಮಂಡದ ಒಂದು ಬಾವಿ, ಈ ಬ್ರಹ್ಮಾಂಡದ ಬಾವಿ, ಪವನವೇ ಆಟ ಅದ, ಗಾಳಿನ ಗಾಳಿ ಹಿಂದೆ ಯಾತವ್ರ ಕಾಲಿತ್ತು ಅದು ಸುತ್ತಿದ್ರು. ಸುಷುಮ್ನ ಉದಕವಾದಿ ಈಗ ಸುಷುಮ್ನ ಇಲ್ಲಿ ಬ್ರಹ್ಮ ಸೀದ ಬ್ರಹ್ಮ ಉದಕವಾತಿದ್ದಿ ಬಸವಗಳ ಇವರು ಪಂಚೇಂದ್ರಿಯ ಪಂಚೇಂದ್ರಿಯಗಳು ಐದು ಗೂಳಿ ಹಸ ಗಡಿಸಿ ತೋಟ ಹಾಳು ಹೇಳಿ ಸಮತೆ ಸೇರಣೆ. ಊರಾಗ ಎಷ್ಟು ಜಾತಿಗಳು ಎಲ್ಲ ಒಂದು. ನಾವು ಇಲ್ಲಿ ಜಾತಿ ಐತೆ ಬಂದು ಜಾತಿ ಐತೆ ಇಲ್ಲಿ. ಶರಣ ಧರ್ಮಕ್ಕೆ ಜಾತಿ ಇಲ್ಲ, ಬಸವನ ಜಾತಿ ಇಲ್ಲ. ಅದಕ್ಕೆ ಊರಾಗಿದ್ದ ಎಲ್ಲಾರು ನಮ್ಮವರ. ಸಮತ ಸೇರಣೆ ಎಂಬ ಬೇಲಿಯನ್ನಿಕ್ಕಿ ಈ ತೋಟಕ್ಕೆ ನಾವೆಲ್ಲ ಬಂದ ಊರಾಗಿದ್ದವರು ಸಮಾನರು. ಅದು ಬೇಡ ಇದು ಬೇಡ, ಜಾತಿ ಗತ ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಸಮತೆ ಸೇರಣೆ ಎಂಬ ಬೇಲಿ ನೆಕ್ಕಿ ಆವಾಗಲೂ ಯಾವಾಗಲೂ ಹಗಲು ರಾತ್ರಿ ತೋಟದಲ್ಲಿ ಜಾಗನೇ ಇದ್ದು ಎಚ್ಚರವಾಗಿದ್ದು ಶಶಿ ಸರಿದ ಕಾರಣ ಗುಹೇಶ್ವರ. ಎಷ್ಟು ಚಂದ ಇದು. ನಿನ್ನ ಮಾತ ಹೇಳ್ಬೋದು, ಬ್ಯಾಸರ ಆಗುತ್ತೆ ಮೇಲೆ ಹೇಗೆ ಕೂತ್ಕೊಂಡು ಟೈಮ್ ಭಾಳ ಆಗುತ್ತದೆ. ಅದಕ್ಕೆ ಅದು ದೃಷ್ಟಿಯಿಂದ ಟೈಮ್ ಭಾಳ ಆತಪ್ಪ, ಸಮಯ ಭಾಳ ಆಯ್ತು. ಇನ್ನು ಕುದುರೆ ಹೋಗಿದ್ ಪುರಾಣ ಅದಕ್ಕೆ ಬಂದಿದ್ದಕ್ಕೆ ಭಾಳ ಸಂತೋಷ. ನಮ್ಮ ಶಾಸ್ತ್ರಿ ಭಾಳ ಚಲೋ ಹೇಳ್ತಾರೆ, ನಮ್ಮ ಶಿವನಾಗ ಚೆನ್ನಾಗಿ ಪುರಾಣ ಹೇಳ್ತಾರೆ, ಭಾಳ ಚಲೋ ಹೇಳ್ತಾರೆ. ಅವ್ರ ಅಪ್ಪ ನೋಡಿ ನಾನು, ಅವ್ರ ಅಪ್ಪ ನಮ್ಮ ನಿಲುಗಲ್ ಮಾಡಿದಾಗ 34 ವರ್ಷ ಪುರಾಣ ಹೇಳ್ಯಾರ ಅವ್ರ ಅಪ್ಪ ನಮ್ಮ ನಿಲುಗಲ್ ಮಾಡಿದಾಗ. ಭಾಳ ಸಂತೋಷ. ನಿಲುಗಲ್ ಎಲ್ಲ ಮಂದಿಗೆ ಹೊಸ ತೇರು ಮಾಡಿಸಲಿ, ಹೊಸ ಬುದ್ಧಿ ಬರಲಿ, ಎಲ್ಲ ಬರಲಿ. ಎಲ್ಲಕ್ಕಿಂತ ಮುಖ್ಯವಾಗಿ ಲಿಂಗ ಕಟ್ಟಿ, ಲಿಂಗಾಯತ ಲಿಂಗಾನ. ಏನಂತೀರಿ ನೀವು, ಏನಂತೀರಿ? ಏನಿಲ್ಲ, ಗಪ್ ಚಿಪ್ ಇಷ್ಟ ಕುದಿರ್ತೇವಂತ. ಏನನ್ನಾಗಿಲ್ಲ, ಇಷ್ಟ ಕೊಡ್ತೀವಿ ಗಪ್ ಅಂತ. ಏನನ್ನಾಗಿಲ್ಲ ನಾವು, ನೀವು ಹಾಗೆ ಹೇಳಂತ ಹೇಳಿ ಇಷ್ಟ ಗಪ್ ಇಷ್ಟ ಕೊಡ್ತೀವಿ ಅಂತ. ಅದಕ್ಕೆ ಹೊಸ ತೇರು ಮಾಡಿಸಿರಿ, ನಿಮ್ಮ ಜೀವನ ಹೊಸದಾಗ್ಬೇಕು. ಇದ್ದಂಗೆ ಹಳದಿತ್ತು, ಹೊಸ ತೇರ್ಸಿದ ಮ್ಯಾಗ ಹೊಳ್ಳ ಯಾರು ಕೊಳ್ಳ ಲಿಂಗಾಯತರು ಎಷ್ಟಂದ್ರೆ ಹೌದು, ಯಾರು ಕೊಳ್ಳ ಲಿಂಗ ಐತಿ, ಹೊಸ ಜೀವನ ಆಗುತ್ತ, ಹೊಸ ಶಕ್ತಿ ಬರ್ತದ, ಹೊಸದೆಲ್ಲ ಏನ್ ಮುಟ್ಟಿನ ಚಿನ್ನ ಆಗುತ್ತ. ಲಿಂಗ ಕಟ್ತೀವಿ ನೀವೆಲ್ಲ. ಲಿಂಗದಾಗ ಶಕ್ತಿ ಇದಕ್ಕೆ ಇಷ್ಟ ಲಿಂಗ ಅಂತಾರ, ಇದಕ್ಕೆ ಅಂತಾರ ಇಷ್ಟ ಲಿಂಗ ಅಂತಾರ. ಬಸವಾದಿ ಪ್ರಬುದ್ಧರು ಶರಣಪ್ಪ ಈ ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡಿ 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 ಅಷ್ಟು ಶಕ್ತಿ ಪಡ್ಕೊಂಡು ಲಿಂಗದ ಪ್ರಕಾಶ, ಲಿಂಗ ಜ್ಞಾನ ಯಾರು ಹೇಳ ಸಾಧ್ಯ ಲಿಂಗ. ಅದಕ್ಕೆ ವಿಶ್ವದ ಗುರು ಇದು. ಬ್ರಹ್ಮಾಂಡ ಹ್ಯಾಂಗ ಕಾಣಿಸುತ್ತೆ ನಿಮ್ಗೆ? ದುಂಡಗೈತಿಲ್ಲ, ಆ ವಿಶ್ವದ ಗುರು ಲಿಂಗ ಇದು, ಮತ್ತೆ ಬೇರೆ ಇಲ್ಲ. ಲಿಂಗ ಮಧ್ಯೆ ಜಗತ್ ಸರ್ವಂ ತ್ರೈಲೋಕ್ಯ ಸಚರಾಚರಂ ಲಿಂಗ ಬಾಹ್ಯಾತ್ಮನ ತಸ್ಮೈ ಲಿಂಗಾಯತ ನಮಃ. ಲಿಂಗದೊಳಗ ಜಗತ್ತೈತಿ.
ಆ ಬ್ರಹ್ಮಾಂಡದ ಪೂರ್ವ ಲಿಂಗದು, ಲಿಂಗದೊಳಗೆ ಜಗತ್ತೈತು ಹೊತ್ತ ಲಿಂಗ ಹೊರಗಿಲ್ಲ ಇಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಎತ್ರ ಜೀವಸ್ತತ್ರ ಶಿವ. ಇಲ್ಲಿ ಮನುಷ್ಯ ಲಿಂಗ, ಲಿಂಗ ಸಿದ್ಧ, ಲಿಂಗಕ್ಕೆ ಜಾತಿನೇ ಇಲ್ಲ. ಯಾರು ಬೇಕಾದ್ರೆ ಲಿಂಗ ಕಟ್ಟಬಹುದು, ಲಿಂಗಕ್ಕೆ ಜಾತಿನೇ ಇಲ್ಲ. ಅದಕ್ಕೆ 12ನೇ ಶತಮಾನದ ಬಸವಣ್ಣ ಮಹಾಕ್ರಾಂತಿಯನ್ನು ಮಾಡಿದ. ಜಾತಿ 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 ಅಂತ ಅಯ್ಯಯ್ಯೋ, ಜಾತಿಗೆ ಬೆಂಕಿ ಹಚ್ಚ. ಜಾತಿ ಅಂದ್ರೆ ವಿಷ, ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಛ ಪರ ಜ್ಞಾನ ಪೂಛಲು. ಜಾತಿ ಅಂತ ಹೋಗ್ಬೇಡ್ರಿ, ಎಲ್ಲ ನಮ್ಮವ್ರ, ಎಲ್ಲ ನಮ್ಮವ್ರ. ಇವ ನಾರವ ಇವ ನಾವ ಎಂದೆನಿಸಿದರಿಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗನ ಮನೆಯ ಮಗನೆಂದೆನಿಸಿ, ಎಲ್ಲ ನಮ್ಮವ್ರ. ಶಿವನಾಗ ಅಂತ ಬಾವು ಹಂಗಾಯ್ತು ಬಸವಣ್ಣ ಕಾಲಕ್ಕೆ. ಬಸವಣ್ಣ ಅರಮನೆ ಕೆಲಸಕ್ಕೆ ಹೊಂಟಿದ್ರೆ ಶಿವನಾಗ ಹರಿಜನರವ ದಾರಿ ಬಿದ್ದು ಬಿಟ್ಟಿದ್ದವ. ಹರಿಜ ಯಾರು ಮುಟ್ಲಿಲ್ಲ ಅವನು, ಯಾರು ಮುಟ್ಲಿಲ್ಲ. ಹರಿಜನ ಅಂತ ಕೊಂಡು ಹೇಳಿ ಯಾರು ಮುಟ್ಲ, ಅವ್ರು ಮನುಷ್ಯರಲ್ಲ ಅವರು. ಹಾಗಾಗಿ ನೋಡ್ಕೊಂಡು ಹಾಗ ಹೊಂಟಿಲ್ಲ. ಬಸವಣ್ಣ ಅರಮನೆ ಕೆಲಸಕ್ಕೆ ಹೊಂಟಿದ್ದು ಬಿದ್ದದ್ದು ನೋಡಿದ, ಒಂದು ಸರ್ಸರ ಎತ್ತು ಕುಂದ್ರಿಸಿದ ಬಸವಣ್ಣ ಅವನ. ಅಲ್ಪ ನಿನ್ನೆತ್ತವ್ರು ಯಾರು ಅಂತಂದ ಬಸವಣ್ಣ. ನಿನ್ನೆತ್ತವ್ರು ಯಾರು? ಈ ಜಗತ್ತು ಬಿದ್ದವ್ರು ಎತ್ತುವಂತ ವ್ಯಕ್ತಿ ಬಸವಣ್ಣ ಬಿಟ್ಟು ಮತ್ತೆ ಯಾರು ಇಲ್ಲ ಇಲ್ಲ. ನೀ ಬಸವಣ್ಣ ಅಂತ ಹೇಳಿದವ, ನೀ ಬಸವಣ್ಣ ಮತ್ತೆ ಯಾರು ಅಲ್ಲ ಅಂತ ಹೇಳಿದವ. ಬಿದ್ದವ್ನ ಎತ್ತುವಂತ ವ್ಯಕ್ತಿ ಜಗತ್ತೆ ಏಕೈಕ ವ್ಯಕ್ತಿ ಬಸವಣ್ಣ ಬಂದ ಹೊರತು ಮತ್ತೆ ಯಾರು ಇಲ್ಲ ಇಲ್ಲ. ಹಾಗೆ ಬಿದ್ದವ್ನ ಎತ್ತು ಕೆಲಸ ಮಾಡೋಣ. ಒಳ್ಳೇದಾಗಲಿ, ಚಲೋ ಇರಲಿ, ಸದ್ಬುದ್ಧ ಸಚ್ಚಿಚಾರ ಬರಲಿ, ಹೊಸ ತೇರು ಮಾಡ್ಸಿರಿ, ಹೊಸ ವಿಚಾರ ಬರಲಿ, ಚಲೋ ವಿಚಾರ ಬರಲಿ, ಭಕ್ತಿ ಬರಲಿ, ಲಿಂಗ ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡಲಿ. ಇದಕ್ಕೆ ಶರಣಪ್ಪನ ಆಶೀರ್ವಾದ ನಿಮಗೆ ಆಗೋದಿಲ್ಲ. ಲಿಂಗ ಲಿಂಗ ಕಟ್ಟಬೇಕು, ಲಿಂಗ ಪೂಜೆ ಮಾಡಬೇಕು. ನಮ್ಮ ಧರ್ಮ ಸಿದ್ಧಾಂತ 8ನೇ ತಿಂಗಳ ಗರ್ಭಕ್ಕೆ ಲಿಂಗ ಕಟ್ಟಬೇಕು, 8ನೇ ತಿಂಗಳ ಗರ್ಭದ ಲಿಂಗ ಕಟ್ಟಬೇಕು. ಹುಟ್ಟಿದ ಲಿಂಗ ಹೌದು, ಸತ್ತು ಲಿಂಗ ಇಕ್ಕರು. ಅದಕ್ಕೆ ಈ ಲಿಂಗ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಿಂದೆ ಎಲ್ಲ ಬಸವ ಎಲ್ಲ ಲಿಂಗ ಪೂಜೆ ಮಾಡಿ ಅಷ್ಟು ಕರ್ಕೊಂಡು ಬಾ. ಸಮಯ ಬಾಯಾಗಿದೆ, ಒಳ್ಳೆ ಬುದ್ಧಿ ಕೊಡಲಿ ಶರಣಪ್ಪ ಬಸವಪ್ಪನು, ಅದನ್ನ ಸದ್ಬುದ್ಧಿ ಕೊಟ್ಟು ಕಾಪಾಡಿ. ಮತ್ತೊಮ್ಮೆ ಎಲ್ಲರಿಗೂ ಶುಭೋದ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.